ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ಗುರುವಾರ ಪುಷ್ಯ ನಕ್ಷತ್ರ ಬಂದಿದೆ. ಗುರುವಾರ ಹಾಗೂ ಪುಷ್ಯ ನಕ್ಷತ್ರ ಎರಡು ಬಂಗಾರದ ಸಂಪುಟ ಇದ್ದಂಗೆ, ಒಂದು ಮೇಲಿನ ಮುಚ್ಚಳ, ಒಂದು ಕೆಳಗಿನ ಮುಚ್ಚಳ. ಮಧ್ಯದಲ್ಲಿ ನಾವು ಏನು ಸಾಧನೆ ಮಾಡಿದ್ರೂ ಕೂಡ ಅದು ಬಂಗಾರದ ಸಂಪುಟದಲ್ಲಿ ಇಟ್ಟಂತೆ. ಬಹಳ ದೊಡ್ಡ ಪರ್ವಕಾಲ ಈ ಗುರುಪುಷ್ಯ ಯೋಗ. ಗುರುಪುಷ್ಯ ಯೋಗಕ್ಕೋಸ್ಕರ ವರ್ಷದ ಮೊದಲಿನಿಂದ ಅನೇಕ ಸಾಧಕರು ಕಾಯ್ತಾ ಇರ್ತಾರೆ. ಗುರುಪುಷ್ಯ ಯೋಗ ಇಂಥ ದಿವಸ ಇದೆ, ಇವತ್ತು ನಾವು ಗುರುಗಳ ಅನುಗ್ರಹವನ್ನು ಪಡೆದುಕೊಂಡು ಒಂದು ಒಳ್ಳೆಯ ಕೆಲಸ ಶುರು ಮಾಡಬೇಕು ಅಂತ ಕಾಯ್ತಿರ್ತಾರೆ. ಅಂತಹ ಒಳ್ಳೆಯ ಪರ್ವಕಾಲ ಈಗ ಪ್ರಾಪ್ತವಾಗಿದೆ. ಇದು ತುಂಬ ದೊಡ್ಡ, ಹೇಗೆ ಗ್ರಹಣಕ್ಕೆಲ್ಲ ತುಂಬ ವಿಶೇಷವಾದ ಸಿದ್ಧಿ ಸಾಧನೆಗಳನ್ನು ಹೇಳ್ತಾರೋ ಹಾಗೆ ಇದಕ್ಕೂ ಕೂಡ. ಆದರೆ ಗ್ರಹಣಕ್ಕಿಂತ ಒಂದು ವಿಶೇಷ ಅಂತಂದರೆ ಇದರಲ್ಲಿ ಒಳ್ಳೆಯ ಕೆಲಸವನ್ನು ಕೂಡ ಪ್ರಾರಂಭ ಮಾಡುವಂತಹ ಒಂದು ಸಂಪ್ರದಾಯವೂ ಕೂಡ ಇರುತ್ತೆ. ಪುಷ್ಯ ನಕ್ಷತ್ರ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಬಹಳ ಪ್ರಧಾನ ಪಾತ್ರವನ್ನು ವಹಿಸಿರುವಂತಹ ಶ್ರೇಷ್ಠವಾದ ನಕ್ಷತ್ರ. ಆ ಪುಷ್ಯ ನಕ್ಷತ್ರ ಇದ್ದಾಗಲೇ ಕೆಲವು ಆಯುರ್ವೇದ ಔಷಧಿಗಳನ್ನೆಲ್ಲ ಕೊಡಬೇಕು ಅಂತ ಆಯುರ್ವೇದ ಶಾಸ್ತ್ರವೂ ಕೂಡ ಹೇಳುತ್ತೆ. ಅಷ್ಟು ಮಹತ್ವ ಸ್ಥಾನವನ್ನು ಪುಷ್ಯ ನಕ್ಷತ್ರ ಅದು ಹೊಂದಿದೆ. ಗುರುವಾರ ವಾರಗಳಲ್ಲಿ ಬಹಳ ಶ್ರೇಷ್ಠವಾದ ವಾರ ಗುರುವಾರ. ಹೀಗೆ ಗುರುವಾರ ಹಾಗೂ ಪುಷ್ಯ ನಕ್ಷತ್ರಗಳ ಈ ಸಂದರ್ಭದಲ್ಲಿ ಗುರುಗಳ ಅನುಗ್ರಹವನ್ನು ಪಡೆದುಕೊಳ್ಳೋಕ್ಕೆ ಹೇಳಿಟ್ಟ ಪರ್ವಕಾಲ. ಆದ್ದರಿಂದ ತುಂಬ ವಿಶೇಷವಾಗಿ ನಾಳೆ ಮಂತ್ರಾಲಯದಲ್ಲಿ ಅಥವಾ ಎಲ್ಲ ಮಠಗಳಲ್ಲಿ ತುಂಬ ವಿಶೇಷವಾಗಿ ರಾಯರ ಸೇವೆಗಳನ್ನು ಎಲ್ಲರೂ ಕೂಡ ಆಚರಣೆ ಮಾಡ್ತಾರೆ. ನಾವು ಮನೆಯಲ್ಲೇ ಇದ್ದು ಹಾಗೂ ಅಥವಾ ಮಠಗಳಿಗೆ ಹೋಗಿ ನಾವು ಕೂಡ ಈ ಗುರುಪುಷ್ಯ ಯೋಗವನ್ನು ಆಚರಣೆ ಮಾಡಬೇಕು. ಎಷ್ಟೇ ಕಷ್ಟ ಇದ್ದರೂ ಕೂಡ ಕನಿಷ್ಠ ಒಂದು ಐದು ನಿಮಿಷಗಳಾದರೂ ಕೂಡ ಗುರುಗಳ ಆಪಾದಮೌಳಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್, ಪಾದದಿಂದ ಶಿರಸ್ಸಿನ ತನಕ ಗುರುಗಳ ಸ್ವರೂಪವನ್ನು ಚಿಂತನೆ ಮಾಡಬೇಕು. ಇದರಿಂದ ಎಲ್ಲ ವಿಘ್ನಗಳು ಪರಿಹಾರ ಆಗುತ್ತೆ, ನಮ್ಮ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಆಪಾದಮೌಳಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ ಅಂತ ಈ ಶ್ಲೋಕ ಹೇಳುವಂತೆ ಗುರುಗಳ ಸ್ವರೂಪವನ್ನು ನಾವು ಸ್ಮರಣೆ ಮಾಡಬೇಕು. ಇಲ್ಲಿ ನಮಗೆ ಎಚ್ಚರಿಕೆ ಇರಬೇಕಾದ ಒಂದು ಸಂಗತಿ, ಎಲ್ಲರಿಗೂ ಕೂಡ ಗುರುಗಳು ಅಂತಂದರೆ ಅದು ವೇದವ್ಯಾಸ ದೇವರು. ವೇದವ್ಯಾಸ ದೇವರನ್ನು ನಾವು ಮರೆತು ನೀವು ಬೃಹಸ್ಪತ್ಯಾಚಾರ್ಯರ ಅಥವಾ ಗುರುರಾಯರ ಸ್ಮರಣೆಯನ್ನು ಮಾಡಿದ್ರೆ ಅದಕ್ಕೆ ಪೂರ್ಣವಾದ ಫಲ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂದರೆ ಅವರೇ ನಾಳೆಯ ದಿವಸ ವಿಶೇಷವಾಗಿ ವೇದವ್ಯಾಸ ದೇವರ ಆರಾಧನೆಯನ್ನು ಮಾಡ್ತಿರ್ತಾರೆ. ಹೀಗಿದ್ದಾಗ ನಾವು ಇವರನ್ನು ಸ್ಮರಣೆ ಮಾಡುವ ಸಂದರ್ಭದಲ್ಲಿ ಮೊಟ್ಟ ಮೊದಲು ವೇದವ್ಯಾಸ ದೇವರ ಸ್ಮರಣೆಯನ್ನು ಮಾಡಬೇಕು. ನೀವು ಯಾವುದೇ ಒಂದು ಅನುಷ್ಠಾನ ಮಾಡಬೇಕಾದ್ರೆ ನಾವು ಅಲ್ಲಿ ಒಂದು ಸೂಕ್ಷ್ಮತೆ ಇರುತ್ತೆ, ಮುಖ್ಯವಾದ ಧರ್ಮ ಇರುತ್ತೆ, ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಈಗ ಮನೆಯಲ್ಲಿ ಏನೋ ಒಂದು ಹಬ್ಬ ಆಯಿತು ಅಂತ ಇಟ್ಕೊಳ್ಳಿ, ಆವಾಗ ಹೋಗಿ ನಮಸ್ಕಾರ ಮಾಡೋದು ಅಷ್ಟೇ ಅಲ್ಲ, ಒಂದು ಅರ್ಘ್ಯ ಕೊಡೋದು ಅಂತ ಒಂದಿರುತ್ತೆ.
ಅದು ಮುಖ್ಯ. ಹಾಗೆ ಗುರುಪುಷ್ಯ ಯೋಗ ಇದ್ದಾಗ ನಾವು ಏನು ಮಾಡಬೇಕು, ಎಲ್ಲಿ ಗಮನ ಹರಿಸ್ಬೇಕು, ಯಾವುದು ಮುಖ್ಯವಾದ ಧರ್ಮ ಅಂದರೆ ವೇದವ್ಯಾಸ ದೇವರ ಸ್ಮರಣೆಯೇ ಬಹಳ ಮುಖ್ಯವಾದದ್ದು. ವೇದವ್ಯಾಸ ದೇವರ ಸ್ಮರಣೆಯನ್ನು ಮಾಡಿದ ಮೇಲೆ ಸತ್ಯಲೋಕದಲ್ಲಿ ಇಬ್ಬರು ಗುರುಗಳು ಕೂತಿದ್ದಾರೆ. ಒಬ್ಬರು ಚತುರ್ಮುಖ ಬ್ರಹ್ಮದೇವರು, ಮತ್ತೊಬ್ಬರು ವಾಯುದೇವರು. ಅವರ ಸ್ಮರಣೆಯನ್ನು ಮಾಡಲೇಬೇಕು. ಅದಾದಮೇಲೆ ನಾವು ದೇವಲೋಕಕ್ಕೆ ಬಂದರೆ ಅಲ್ಲಿ ಇಂದ್ರದೇವರ ಸಭೆಯಲ್ಲಿ ಬೃಹಸ್ಪತ್ಯಾಚಾರ್ಯರು ದೇವಗುರುಗಳಾಗಿ ಕುಳಿ ಕುಳಿತಿದ್ದಾರೆ. ಸಕಲ ದೇವತೆಗಳು ಅವರ ಬಳಿ ಹೋಗಿ ಜ್ಞಾನವನ್ನು ಪಡೆದುಕೊಳ್ತಾರೆ, ಅವರಿಂದ ಎಲ್ಲ ಮಾರ್ಗದರ್ಶನವನ್ನು ಪಡೆದುಕೊಳ್ತಾರೆ. ಅಂತಹ ಶ್ರೇಷ್ಠರಾದ ಬೃಹಸ್ಪತ್ಯಾಚಾರ್ಯರಿಂದಲೇ ಗುರುವಾರ ಅನ್ನುವಂಥ ಹೆಸರು ಬಂದಿದೆ ಭೂಲೋಕದಲ್ಲಿ. ಅಂದ ಬೃಹಸ್ಪತ್ಯಾಚಾರ್ಯ ಸ್ಮರಣೆ ಮಾಡಬೇಕು. ಅವರ ಆರಾಧನೆಗೋಸ್ಕರ, ಅವರ ಸಂಪ್ರೀತಿಗೋಸ್ಕರ ಹಳದಿ ವಸ್ತ್ರದಾನ, ಹಳದಿ ಬಣ್ಣದ ಅನೇಕ ಪ ಪದಾರ್ಥಗಳ ದಾನ, ಕಡಲೆಬೇಳೆ ಅದನ್ನು ನೆನೆಸಿಟ್ಟು ಹಸುಗಳಿಗೆ ಕೊಡುವಂಥದ್ದು ಇತ್ಯಾದಿಗಳು, ಅವನ್ನೆಲ್ಲ ನಾವು ಅವರ ಸಂಪ್ರೀತಿಗೋಸ್ಕರ ಮಾಡಬೇಕು. ಅದಾದಮೇಲೆ ನಾವು ಭೂಲೋಕಕ್ಕೆ ಬಂದರೆ ಅಲ್ಲಿ ನಾವು ಗುರುರಾಯರನ್ನು ವಿಶೇಷವಾಗಿ ಆರಾಧನೆ ಮಾಡಬೇಕು. ಮಂತ್ರಾಲಯ ಪ್ರಭುಗಳನ್ನು ನಾವು ಆರಾಧನೆ ಮಾಡಬೇಕು. ಎಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡ್ತಾ ಇರುವಂತಹ ಗುರುಗಳ ವಿಶೇಷ ಸ್ಮರಣೆಯನ್ನು ನಾವು ಮಾಡಿದ್ರೆ ಗುರುರಾಯರಿಗೆ ವಿಶೇಷ ಪ್ರೀತಿ ಅನ್ನುವಂಥದ್ದು ಉಂಟಾಗುತ್ತೆ. ಆದ್ದರಿಂದ ವೇದವ್ಯಾಸ ದೇವರ ವಿಸ್ಮರಣೆ ಸಾಧ್ಯ ಇಲ್ಲ, ವಾಯುದೇವರ ವಿಸ್ಮರಣೆಯೂ ಕೂಡ ಸಾಧ್ಯ ಇಲ್ಲ, ಬೃಹಸ್ಪತ್ಯಾಚಾರ್ಯರ ವಿಸ್ಮರಣೆಯೂ ಕೂಡ ಸಾಧ್ಯ ಇಲ್ಲ. ಇಷ್ಟಾದ ಮೇಲೆ ಗುರುವಾರದ ಅಭಿಮಾನಿ ದೇವತೆ ಅಂದರೆ ಅದು ಬೃಹಸ್ಪತ್ಯಾಚಾರ್ಯರು, ಅವರನ್ನು ಮರೆಯಬಾರದು. ಪುಷ್ಯ ನಕ್ಷತ್ರಕ್ಕೆ ಆದ ಒಂದು ಅಭಿಮಾನಿ ದೇವತೆ ಇದ್ದಾರೆ, ಅವರ ಹೆಸರು ಕೂಡ ಪುಷ್ಯ ಅಂತ ಇರುತ್ತೆ, ಅವರ ಸ್ಮರಣೆಯನ್ನು ಕೂಡ ಮಾಡಬೇಕು. ಹೀಗೆ ಆ ವಾರದ ಹಾಗೂ ನಕ್ಷತ್ರದ ಅಭಿಮಾನಿ ದೇವತೆಗಳ ಸ್ಮರಣೆಯ ಜೊತೆಯಲ್ಲಿ ನಾವು ಗುರುರಾಯರ ಸ್ಮರಣೆಯನ್ನು ಮಾಡಿದ್ರೆ ಅದು ನಿಜಕ್ಕೂ ಕೂಡ ಬಂಗಾರದ ಎರಡು ಮುಚ್ಚಳಗಳ ಮಧ್ಯದಲ್ಲಿ ನಮ್ಮ ಸಾಧನೆಯನ್ನು ಇಟ್ಟಂತೆ ಆಗುತ್ತೆ. ಇದು ತುಂಬ ಪ್ರತಿಯೊಬ್ಬರೂ ಕೂಡ ಗಮನ ಹರಿಸಬೇಕಾಗಿರುವಂಥ ಒಂದು ವಿಷಯ. ಗುರುಪುಷ್ಯ ಯೋಗ ಇದ್ದಾಗ ಏನು ನಾವು ಕಾರ್ಯವನ್ನು ಮಾಡ್ತೇವೋ ಅದಕ್ಕೆ ತುಂಬ ವಿಶೇಷವಾದ ಫಲವನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಾಗೂ ನಮ್ಮ ಶಾಸ್ತ್ರಗಳಲ್ಲಿ ತಿಳಿಸಿದ್ದಾರೆ. ವಿಶೇಷವಾಗಿ ಅನುಷ್ಠಾನವನ್ನು ಮಾಡಲೇಬೇಕು. ಯಾರು ಈಗಾಗಲೇ ರಾಯರ ನಾಮಲೇಖನ ಪುಸ್ತಕಗಳನ್ನು ತರಿಸಿಕೊಂಡಿದ್ದೀರೋ ಅವರು ಒಂದು ಸಾವಿರ ಬಾರಿ ಗುರುಪುಷ್ಯ ಯೋಗ ಇರುವ ಪ್ರಯುಕ್ತ ನಾನು ಬರೀತೀನಿ ಅನ್ನೋ ಒಂದು ಸಂಕಲ್ಪವನ್ನು ಮಾಡಬೇಕು. ನೀವು ಪುಸ್ತಕದಲ್ಲಿ ಮೊದಲೇ ಬರೆದಿಟ್ಬಿಡಿ, ಇವತ್ತು ಗುರುಪುಷ್ಯ ಯೋಗ ಇರೋದ್ರಿಂದ ನಾನು ಒಂದು ಸಾವಿರ ಬಾರಿ ಬರೀತೀನಿ ಅನ್ನೋ ಸಂಕಲ್ಪ ಇವತ್ತೇ ಮಾಡಿದ್ರೂ ನಿಮಗೆ ಏನೂ ತಪ್ಪಿಲ್ಲ. ಇವತ್ತು ನೀವು ಮಾನಸಿಕವಾಗಿ ಸಿದ್ಧರಾದರೆ ನಾಳೆಯ ದಿವಸ ನಿಮಗೆ ಗುರುಪುಷ್ಯ ಯೋಗ ಇರುವ ಕಾರಣದಿಂದ ನಿಮಗದು ಸಾಧನೆ ಬಹಳ ಸುಲಭವಾಗ್ತಾ ಹೋಗ್ಬಿಡುತ್ತೆ. ಆದ್ದರಿಂದ ನಾನು ಒಂದು ಸಾವಿರ ಬಾರಿ ನಾನು ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನು ನಾನು ಮಾಡ್ತೀನಿ ಅಂತ ನೀವು ಸಂಕಲ್ಪ ಮಾಡಿ, ಈಗ ನಾನು ಹೇಳಿದಂಥ ಎಲ್ಲ ವಿಷಯಗಳನ್ನು ಕೂಡ ತಲೆಯಲ್ಲಿ ಇಟ್ಕೊಂಡು ನೀವು ನಾಮಲೇಖನವನ್ನು ಮಾಡ್ತಾ ಹೋಗಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಇಷ್ಟಾರ್ಥಗಳು ಬೇಗ ಕೈಗೂಡುತ್ತವೆ.
ಮತ್ತು ಶ್ರೀರಾಘವೇಂದ್ರ ಅಂತ ಬರೆಯಬೇಕಾದರೆ ಮೂರು ಹೆಸರನ್ನು, ಮೂರು ವ್ಯಕ್ತಿಗಳನ್ನು ಮರೆಯಬಾರದು. ಒಂದು ಮಂತ್ರಾಲಯ ಪ್ರಭುಗಳು, ಮತ್ತೊಂದು ಹನುಮಂತ ದೇವರು, ಮತ್ತು ರಾಮದೇವರು. ಅವರನ್ನು ಸ್ಮರಣೆ ಹೆಜ್ಜೆ ಹೆಜ್ಜೆಗೂ ಕೂಡ ಅವರ ಸ್ಮರಣೆಯನ್ನು ಮಾಡ್ತಲೇ ನೀವು ಶ್ರೀರಾಘವೇಂದ್ರ ಅನ್ನುವಂತಹ ನಾಮಲೇಖನವನ್ನು ಮಾಡಬೇಕು. ಆಗ ಈ ಗುರುಪುಷ್ಯ ಯೋಗ ನಿಮ್ಮ ಮನೆಯಲ್ಲಿ ಅತ್ಯಂತ ಸಾರ್ಥಕವಾಗುತ್ತೆ. ಗುರುಪುಷ್ಯಾಭಿಮಾನಿ ದೇವತೆಗಳು ಬಂದು ಸಂಪೂರ್ಣ ಅಭಯಾವಸ್ಥನೆ ನಿಮ್ಮ ತಲೆ ಮೇಲೆ ಇಡ್ತಾರೆ. ಹಾಗೂ ನೀವು ಆ ಥರ ಒಂದು ಭಾವವನ್ನು ನೀವು ತಂದ್ಕೊಳ್ಬೇಕು. ನನ್ನ ತಲೆಯ ಮೇಲೆ ಇವತ್ತಿನ ದಿವಸ ಗುರುಪುಷ್ಯಾಭಿಮಾನಿ ದೇವತೆಗಳ ಅನುಗ್ರಹ ಇದೆ, ನನಗೆ ಸರ್ವಸಿದ್ಧಿಗಳು ಉಂಟಾಗುತ್ತೆ, ನಾನು ಅನೇಕ ಪ್ರತಿಬಂಧಕಗಳು ನಾನು ಹೊರಗೆ ಬಂದಿದ್ದೀನಿ ಅನ್ನುವಂತಹ ಭಾವ ನಿಮ್ಮ ಮನಸ್ಸಿನಲ್ಲಿ ಬರ್ತಾ ಹೋಗಬೇಕು. ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಅನೇಕ ಸಾಧಕರು ಮಾಡ್ತಲೇ ಇದ್ದಾರೆ. ಇವತ್ತಿನ ದಿವಸ ಮಲ್ಲೇಶ್ವರದಲ್ಲಿ ವಾಸ ಮಾಡ್ತಾ ಇರುವಂತಹ ಶ್ರೀಮತಿ ಮಂಜುಳಾ ಅವರು ತಮ್ಮ ಅನುಭವವನ್ನು ಇಲ್ಲಿ ಹೇಳುವವರಿದ್ದಾರೆ. ಇವರು ಬಾಲ್ಯದಿಂದಲೂ ಕೂಡ ರಾಯರನ್ನು ತುಂಬ ಹಚ್ಚಿಕೊಂಡು ಬೆಳೆದಿರುವಂತಹ ಒಬ್ಬ ಮಹಿಳೆ. ಈಕೆ ತುಂಬ ಶ್ರದ್ಧೆ ಭಕ್ತಿ, ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಬಹಳ ಶ್ರದ್ಧಾ ಭಕ್ತಿಗಳಿಂದ ಅವರು ಒಂದು ಲಕ್ಷ ಬಾರಿ ಬರೆದಿದ್ದಾರೆ. ಇವರ ಮಾತುಗಳನ್ನು ಈಗ ಕೇಳಿಸಿಕೊಳ್ಳೋಣ ಬನ್ನಿ.
ಶ್ರೀ ಜಗದ್ಗುರು ಮಧ್ವಾಚಾರ್ಯ ಸಿದ್ಧಾಂತ ಪ್ರತಿಷ್ಠಾಪನಾ ಬೆಂಗಳೂರು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುಗಳಿಗೆ ಅನಂತ ಅನಂತ ನಮಸ್ಕಾರಗಳು. PARIMALA GRANTHA ಮತ್ತು ರಾಯರ ನಾಮಲೇಖನ ನಮ್ಮ ಮನೆಗೆ ಬಂತು. ಸ್ವಲ್ಪ ಬ ರಾಯರ ನಾಮಲೇಖ ಬಂದು ಶುರು ಮಾಡಿದ್ಮೇಲೆ ನಮ್ಗೆ ಭಾಳ ವಿಶೇಷತೆ ಕಂಡೆ. ಆಮೇಲೆ ಸ್ವಲ್ಪ ದಿನಕ್ಕೆ ತಿರುಗಿ ಇನ್ನೊಂದು ಗ್ರಂಥ ಮತ್ತು ರಾಯರ ನಾಮಲೇಖ ಬಂದಾಗ ಅದು ಕೂಡ ನಮಗೆ ಆಶ್ಚರ್ಯ ಅನಿಸಿತು. ನಾವು ಬರೆಯೋಕ್ಕೆ ಶುರು ಮಾಡಿದಾಗ ನಮ್ಗೆ ನನಗೆ ರಾಯರ ಗ್ರಂಥ PARIMALA ರಾಯರ ನಾಮಲೇಖನ ಬರೆಯೋಕ್ಕೆ ಶುರು ಮಾಡಿದಾಗ ತುಂಬ ನಾನು ಅನಾ ಅನಾರೋಗ್ಯದಿಂದಾಗಿ ನಾನು ಮುಂದುವರಿಯೋಕ್ಕಾಗಲಿಲ್ಲ. ಆಮೇಲೆ ಗುರುಗಳು ಯೂಟ್ಯೂಬಲ್ಲಿ ಆರಾಧನೆ ಮುಂಚೆಯೇ ಸಮರ್ಪಣೆ ಮಾಡಬೇಕು ಅಂತಂದಾಗ ನಾನು ಆದ ಒಂದೂವರೆ ತಿಂಗಳಲ್ಲಿ ಆದಷ್ಟು ಬೇಗ ಮುಗಿಸಿ ರಾಯರ ನಾಮಲೇಖನ ಮುಗಿಸಿ ಮುಗಿಸಿದ್ದೆ. ಮುಂದೆ ನನ್ನ ಅನುಭವಗಳು ಹೇಳಬೇಕು ಅಂತಂದರೆ, ರಾಯರ ರಾಯರ ನಾಮಲೇಖ ಶುರು ಮಾಡಿ PARIMALA GRANTHA ಮನೆಗೆ ಬಂದಾಗಿಂದನೂ ಭಾಳ ವಿಶೇಷತೆ ಕಂಡೆ. ಹೆಲ್ತ್ ಚೆಕಪ್ಪಲ್ಲಿ ಹೋದಾಗೆಲ್ಲ ರಾಯರು ಒಳ್ಳೆ ಪಾಸಿಟಿವ್ ರಿಸಲ್ಟ್ಸ್ ಬಂತು. ಮಗಳ ಒಳ್ಳೆ ಸಾಧನೆ, ಆಮೇಲೆ ಮುಂದೆ ಪ್ರತಿದಿನ ನಮಗೆ ಒಳ್ಳೆ ಅನುಭವಗಳು ಕಂಡು ಬಂತು. ತುಂಬ ಒಳ್ಳೆಯ ವಿಚಾರಗಳಲ್ಲಿ ಮತ್ತು ಸಂತೋಷ ತಂದಿತ್ತು. ಇಷ್ಟಾಗಿ ರಾಯರ PARIMALA GRANTHA ನನಗೆ ತುಂಬ ವಿಶೇಷ. ಏಕೆಂದರೆ ಅದು ಮೇರುಕೃತಿ, ಅದು ಭಗವಂತನ ಪ ಪ್ರತಿಪಾದ್ಯವಾದ ಮಾಡುವಂಥ ಸಿದ್ಧಾಂತ. ಇಂಥ PARIMALA GRANTHA ಮನೇಲಿ ಇಟ್ಕೊಂಡಿರೋದು ನನಗೆ ತುಂಬ ಸಂತೋಷ. ಆಚಾರ್ಯರಿಗೆ ಇಂಥ ಸಾಧನೆಯನ್ನು ನಮಗೆ ತಿಳಿಸಿಕೊಟ್ಟಿದ್ದಕ್ಕೆ ಭಾಳ ಭಾಳ ಧನ್ಯವಾದಗಳು. ಇನ್ನು ಮುಂದೆ ರಾಯರ ನಾಮಲೇಖನ ಬರೆಯೋ ಇಚ್ಛೆ ಇದೆ. ಅದನ್ನು ನಾನು ವಿಚಾರಿಸಿ ಮುಂದೆ ಮುಂದಿನ ದಿನಗಳಲ್ಲಿ ನಾನು ಯೋಚನೆ ಮಾಡ್ತೀನಿ.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಮಂಜುಳಾ ಇವರು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ಹಾಗೂ ಬಹಳ ಪ್ರೀತಿಯಿಂದ, ಗೌರವದಿಂದ, ಭಕ್ತಿಯಿಂದ ಗುರುರಾಯರಿಗೆ ತಾವು ಬರೆದದ್ದನ್ನು ಸಮರ್ಪಣೆ ಮಾಡಿದ್ದಾರೆ.
ಇವರಿಗೆ ನಮ್ಮ ಸಂಸ್ಥೆಯಿಂದ ಇವರ ಸಾಧನೆಯನ್ನು ಗಮನಿಸಿ ನಾವು ಪ್ರಶಸ್ತಿಯನ್ನು ಇವತ್ತಿನ ದಿವಸ ನಾವು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೆ ಆಯುಷ್ಯ ಆರೋಗ್ಯಗಳನ್ನು ನೀಡುವ ಮೂಲಕವಾಗಿ ಗುರುರಾಯರು ಮತ್ತಷ್ಟು ಸಾಧನೆಯನ್ನು ಮಾಡಿಸಲಿ, ಇವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಗುರುರಾಯರ ಅನುಗ್ರಹವು ಸಂಪ್ರಾಪ್ತವಾಗಲಿ ಎಂಬುದಾಗಿ ಹೇಳ್ತಾ, ಗುರುಪುಷ್ಯ ಯೋಗದ ಈ ಪರ್ವಕಾಲದಲ್ಲಿ ನಿಮಗೆ ಈ ವಿಷಯ ಗೊತ್ತಿಲ್ಲ ಅಂದರೆ ಈಗಲಾದರೂ ಕೂಡ ಗೊತ್ತು ಮಾಡಿಕೊಳ್ಳಿ. ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನು ಒಂದು ಲಕ್ಷ ಬಾರಿ ಬರೆಯುವಂಥ ಸಂಕಲ್ಪವನ್ನು ಮಾಡಿ. ನೀವು ಗುರುಪುಷ್ಯ ಯೋಗ ಇರುವ ಈ ಪರ್ವಕಾಲದಲ್ಲಿ ಹೀಗೆ ಸಂಕಲ್ಪ ಮಾಡಿದ್ರೆ ಸಾಕು, ನೀವು ಬರೆಯೋಕ್ಕೆ ಪ್ರಾರಂಭ ಮಾಡುವುದು ನೀವು ಇನ್ನೊಂದು ದಿವಸ ಮಾಡಿ, ಪರವಾಗಿಲ್ಲ. ಆದರೆ ಇವತ್ತಿನ ದಿವಸ ನಿಮಗೆ ಈ ವಿಷಯ ಕೇಳಿದಾಕ್ಷಣ ನಾನು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡ್ತೀನಿ ಎನ್ನುವಂತಹ ಸಂಕಲ್ಪವನ್ನು ನೀವು ಮಾಡಿ, ಅಥವಾ ನೀವು ಈಗಾಗಲೇ ಒಂದು ಲಕ್ಷ ಮಾಡಿದರೆ ಹತ್ತು ಲಕ್ಷ ಬಾರಿ ಬರೀತೀನಿ ಅನ್ನುವಂಥ ಸಂಕಲ್ಪವನ್ನು ಮಾಡಿ. ಗುರುರಾಯರು ತುಂಬ ನಿಮಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡೋರಿದ್ದಾರೆ. ಅವರಿಗೆ ಇನ್ನಷ್ಟು ನೀವು ಹತ್ತಿರ ಆಗ್ತೀರಿ. ನಾವು ನೂರು ಪುಸ್ತಕಗಳನ್ನು ನಿಮ್ಮ ಮನೆಗೆ ಕಳಿಸಿಕೊಡ್ತೀವಿ. ಅದರಲ್ಲಿ ನೀವು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ನೀವು ಮಾಡ್ಬೋದು. ಹೆಚ್ಚಿನ ಸಾಧನೆ ನಿಮಗೆ ಉಂಟಾಗುತ್ತೆ ಎಂಬುದಾಗಿ ಹೇಳ್ತಾ, ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.